ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ತಾಂತ್ರಿಕ ಕುಲದೈವವನ್ನು ಕರೆದುಕೊಂಡು ಹೋಗಲು ಸಾಧ್ಯ ಆಗತ್ತೆ ಯಾವ ಸಂದರ್ಭದಲ್ಲಿ? ಮನೆ ದೈವ, ಕುಲದೈವ, ಇಷ್ಟದೈವದ ಕಷ್ಟ ಇದೆ. ಇಷ್ಟದೈವ ಅಂದರೆ ಅವರ ಮನೆಯಲ್ಲಿ ಪೂಜೆ ಮಾಡ್ತಾ ಇರ್ತಾರೆ, ಆದರೆ ಇಷ್ಟದೈವದ ದೇವಾಲಯ ಬೇರೆ ಕಡೆ ಇರುತ್ತೆ. ಹಾಗಾದರೆ ಮನೆ ದೈವ, ಕುಲದೈವ ಅಂದರೆ ನಿರ್ದಿಷ್ಟವಾಗಿ ಆ ಜನಗಳು ಯಾರಿರ್ತಾರೆ, 3 ತಲೆಮಾರು, 5 ತಲೆಮಾರು, 7 ತಲೆಮಾರಿನ ಜನ ಯಾರಿರ್ತಾರೆ, ಅವರೇ ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕಂಥದ್ದಾಗತ್ತೆ. ಆದರೆ ಇಷ್ಟ ದೈವ ಆ ರೀತಿಯಾಗಲ್ಲ, ಬದಲಿಗೆ ಬೇರೆ ಬೇರೆಯವರು ಕೂಡ ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ಆ ಪೂಜೆಯಲ್ಲಿ ಸಕಾರಾತ್ಮಕತೆ ಹೆಚ್ಚಿರುತ್ತೆ, ಅನುಗ್ರಹ ಭಕ್ತರಿಗೂ ಹೆಚ್ಚಿರುತ್ತೆ, ಭಕ್ತರು ಪೂಜಾದಿಗಳನ್ನು ಮಾಡ್ತಾ ಇರ್ತಾರೆ, ಅಲ್ಲಿ ಶಕ್ತಿ ಪ್ರಾಬಲ್ಯ ಇರುತ್ತೆ. ಅದರಿಂದಾಗಿ ಇಷ್ಟ ದೈವವನ್ನು ಬಂಧಿಸಿ ಕರ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಈಗಿಲ್ಲಿ ಮನೆ ದೈವಕ್ಕೆ ಸಂಬಂಧಪಟ್ಟಂತೆ ಮತ್ತು ಕುಲದೈವಕ್ಕೆ ಸಂಬಂಧಪಟ್ಟಂತೆ ತಾಂತ್ರಿಕ ಯಾವಾಗ ಆ ದೈವಶಕ್ತಿಯನ್ನ ತನ್ನೊಂದಿಗೆ ಕರೆದುಕೊಂಡು ಹೋಗಬಹುದು ಅಥವಾ ಅವರ ದೇವಾಲಯಗಳೇನಿರ್ತವೆ, ಮನೆಯಲ್ಲಿ ವಾಸ ಇದ್ರೆ ಆ ದೇವಾಲಯಗಳಿಗೆ ಅವರು ಹೋಗುವಂತೆ ಕೂಡ ಮಾಡ್ತಕ್ಕಂಥ ಸಂದರ್ಭ ಇರುತ್ತೆ. ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ತಿಳಿಯೋಣ. ಈಗ ಯಾವ ಮನೆಯಲ್ಲಿ ಸಭೆ ಸಮಾರಂಭಗಳು ಆಗ್ತಾ ಇರ್ತಾವೆ, ಆ ಮನೆಯಲ್ಲಿ ಮದುವೆ ಆಗ್ತಕ್ಕಂಥದ್ದು, ಮನೆ ಕಟ್ತಕ್ಕಂಥದ್ದು, ಮಕ್ಕಳು ಹುಟ್ಟತಕ್ಕಂಥದ್ದು, ದೇವರ ಕಾರ್ಯಗಳು ನಡೀತಕ್ಕಂಥದ್ದು. ಉದಾಹರಣೆಗೆ ಯಾವ್ದಾದ್ರು ದೇವರಿಗೆ ಸಂಬಂಧಪಟ್ಟಂತೆ ಈಗ ನವಗ್ರಹ ಶಾಂತಿ ಅಂತ ಮಾಡಿಸ್ತೀರಾ, ನವಗ್ರಹ ಪೂಜೆ ಅಂತ ಮಾಡಿಸ್ತೀರಾ, ಅಥವಾ ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂತ ಮಾಡಿಸ್ತೀರಾ, ಅಥವಾ ಹೋಮ ಹವನಾದಿಗಳನ್ನು ಕೂಡ ನೀವು ನಿಮ್ಮ ಮನೆಗಳಲ್ಲಿ ಮಾಡಿಸ್ತೀರಾ, ಅಥವಾ ಯಾವುದಾದ್ರೊಂದು ಕತೆ ಪಾರಾಯಣಗಳನ್ನು ಕೂಡ ನೀವು ನಿಮ್ಮ ಮನೆಯಲ್ಲಿ ಮಾಡಿಸ್ತೀರಾ. ಈ ರೀತಿಯಾದಂಥ ಒಂದು ಸಕಾರಾತ್ಮಕ ವಾತಾವರಣ, ಅಲ್ಲಿ ಜೀವಗಳ ಒಂದು ಸಮ್ಮಿಲನತೆ, ಅಂದರೆ ಒಂದು ಸೇರ್ಪಡೆ. ಜೀವಗಳು ಯಾರು? ನಿಮ್ಮ ಕುಟುಂಬ ವರ್ಗ, ಸ್ನೇಹಿತರು, ನಿಮ್ಮ ಸಂಬಂಧಿಕರು, ನಿಮ್ಮ ಪರಿಚಯಸ್ಥರು, ಎಲ್ಲರೂ ಒಂದು ರೀತಿಯಾಗಿ ಸಮಾಗಮ. ಆ ಸಮಾಗಮದಲ್ಲಿ ಯಾವುದೇ ಅಶಾಂತಿ ಬಾಧೆಗಳಿಲ್ಲ, ಬದಲಿಗೆ ಕಾರ್ಯಕ್ರಮಗಳು, ಆಹಾರಾದಿಗಳ ಅನ್ನ ಸಂತರ್ಪಣೆ ಅಂತ ನಾವೇನು ಕರಿತೇವೆ ಆ ರೀತಿಯಾಗಿ, ಜೊತೆಗೆ ಒಂದು ಶುಭ ಕಾರ್ಯಗಳಲ್ಲಿ ಮನುಷ್ಯನಿಗೆ ಸಂತೋಷ ಇರುತ್ತೆ, ಸಮಾಧಾನ ಇರುತ್ತೆ. ಇಂಥ ಕಾರ್ಯಗಳು ಯಾರ ಮನೆಯಲ್ಲಿ ಜರುಗುತ್ತಿರುತ್ತವೆ, ಆ ಮನೆಯಲ್ಲಿ ಅವರ ಪಿತೃಗಳು ಮತ್ತು ಮನೆದೈವ ಕುಲದೈವದ ಅನುಗ್ರಹ 100% ಇದೆ ಅಂತ ಅರ್ಥ. ಯಾರ ಮನೆಯಲ್ಲಿ ಕಾರ್ಯಕ್ರಮಾದಿಗಳು ನಡೀತಾ ಇರ್ತ, ಆ ಮನೆಯಲ್ಲಿ ಅವರ ಪಿತೃಗಳು ಮನೆದೈವ ಕುಲದೈವದ ಅನುಗ್ರಹ ಕೃಪೆ ವಾಸ್ತವ್ಯ ಇರುತ್ತೆ ಅಂತಾನೆ ಅರ್ಥ. ಇಲ್ದಿದ್ರೆ ಆಗೋದಿಲ್ಲ ಅಂತ ಕಾರ್ಯಗಳೆಲ್ಲ ಆಯೋಜನೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ರೀತಿ ಇದ್ದಂತಹ ಸಂದರ್ಭದಲ್ಲಿ ಈಗ ಕುಟುಂಬದ ಜೀವಗಳು ಈಗಿನ ಕಾಲಕ್ಕೆ ಭಿನ್ನ ಭಿನ್ನ ಅಭಿರುಚಿ, ಭಿನ್ನ ಭಿನ್ನ ನಡೆನುಡಿ. ಈ ಸಂದರ್ಭದಲ್ಲಿ ಯಾರೋ ನೀವು ಆ ಥರ ಕಾರ್ಯಕ್ರಮಗಳನ್ನು ಮಾಡಿಬಿಟ್ರಿ, ಚೆನ್ನಾಗಿದ್ಬಿಟ್ರಿ, ಮದುವೆ ಕಾರ್ಯಗಳು, ಮನೆ ಮಾಡಿದ್ರಿ, ನಾಮಕರಣ ಇತ್ಯಾದಿಗಳೆಲ್ಲ, ಅದು ವ್ಯಾಪಾರ, ಹೊಸ ಹೊಸ ಮನೆ ಮಳಿಗೆಗಳನ್ನು ಮಾಡಿಕೊಟ್ರಿ, ಏನೇನೋ ಒಂದು ವ್ಯಾಪಾರ ಉದ್ಯಮಗಳಿಗೆ ಕೈ ಹಾಕ್ಬಿಟ್ರಿ. ಆ ಕಾರಣದಿಂದ ಎದುರಿಗಿರೋರಿಗೆ ನೋಡ್ಲಿಕ್ಕೆ ಆಗೋದಿಲ್ಲ, ಅವ್ರು ಸಹಿಸ್ಕೊಳ್ಳೋದಿಲ್ಲ. ಅವರನ್ನು ನೀವು ಕಾರ್ಯಕ್ರಮಕ್ಕೆ ಕರೆದಿಲ್ಲ ಅಂತಾನೆ ಅನ್ಕೊಳ್ಬೇಕಾದ್ರೆ ಒಂದು ಉದಾಹರಣೆಗೆ ಸುಮ್ಮನೆ ವಿಡಿಯೋದಲ್ಲಿ ವಿಷಯಕ್ಕೆ. ಆ ಸಂದರ್ಭದಲ್ಲಿ ಅವರಿಗೆ ಕಣ್ಣುರಿ ಶುರು ಆಗ್ಬಿಡುತ್ತೆ. ಅಯ್ಯೋ, ಇವ್ರು ಇಷ್ಟು ಚೆನ್ನಾಗಿ ಮನೆ ಮಾಡಿದ್ರು, ಇಷ್ಟು ಚೆನ್ನಾಗಿ ಕಾರ್ಯಕ್ರಮ ಮಾಡಿದ್ರು, ಇಷ್ಟೊಂದು ಜನಕ್ಕೆ ಕರೆದು ಅನ್ನ ಸಂತರ್ಪಣೆ ಇತ್ಯಾದಿಗಳೆಲ್ಲ ಮಾಡಿದ್ರು, ನಮ್ಮ ಮನೆಯಲ್ಲಿ ಇದ್ದಾವೆ, ನಮ್ಮ ಮನೇಲಿ ಯಾವುದಕ್ಕೂ ಆಗೋದಿಲ್ಲ, ಆದ್ರೆ ಮುಂದಕ್ಕೆ ಈ ಥರ ಆಗಕ್ಕೆ ಬಿಡಬಾರ್ದು ಅವ್ರ ಮನೆಯಲ್ಲಿ ಅನ್ನೋ ಕಾರಣಕ್ಕೆ ಏನು ಮಾಡ್ತಾರೆ, ತಾಂತ್ರಿಕನ ಹತ್ರಕ್ಕೆ ಹೋಗ್ಬಿಡ್ತಾರೆ ತಂತ್ರ ಮಂತ್ರ ಮಾಡಿಸ್ಲಿಕ್ಕೆ. ಅವ್ರ ಮನೇಲಿ ಏಳಿಗೆ ಆಗಬಾರ್ದು, ಅವ್ರ ಮನೇಲಿ ಇಂಥ ಕಾರ್ಯಕ್ರಮನೇ ನಡಿಬಾರ್ದು. ಹೆಂಗೆ ಹೆಂಗೆ ಹೋಯ್ತವ್ರಪ್ಪ, ಏನೋ ಹೇಳ್ತಾ ಇದ್ದೀನಿ, ಸ್ವಲ್ಪ ಏನಾರು ಅವ್ರಿಗೆ ಅಡ್ಜಸ್ಟ್ ಆದರೆ ಆಗ್ಬೋದು. ಅಂದರೆ ಮನುಷ್ಯನ ಗುಣಲಕ್ಷಣಗಳನ್ನು ನೋಡಿದ್ರೆ ಗೊತ್ತಾಗುತ್ತಲ್ವ ಯಾವ್ಯಾವ ರೀತಿ ಅವ್ರೇನು ನಮಗೆ ಕಾಂಟ್ಯಾಕ್ಟ್ ಇರ್ಬೇಕು, ಕನೆಕ್ಟ್ ಇರ್ಬೇಕಂತಿಲ್ಲ. ಬೇರೆ ಕಡೆ ಎಲ್ಲ ನಾವು ಇಡೀ ಲೋಕನ ಅಬ್ಸರ್ವ್ ಮಾಡ್ತಾ ಇರ್ತಾನೆ, ಯಾರ್ಯಾರು ಹೇಗೆ ಹೇಗಿದ್ದಾರೆ ಅನ್ನೋ ಕಾರಣಕ್ಕೆ ಅನ್ವೇಷಣೆಯನ್ನು ಮಾಡ್ತಾನೆ ಇರ್ತಾನೆ. ಹಾಗಾಗಿ ಗೊತ್ತಾಗುತ್ತೆ ಅವರು ಅವ್ರ ಮನೆಯಲ್ಲೇ ಹಾಗಾಗಲೇಬಾರ್ದು ಹೀಗಾಗಲೇಬಾರ್ದು ಅಂತ ಹೇಳಿ ಇದು ಮಾಡ್ತಾ ಇರ್ತಾರೆ. ಆಗ ತಾಂತ್ರಿಕನ ಹತ್ರಕ್ಕೆ ಹೋದ್ರು, ತಾಂತ್ರಿಕ ಎಂಟ್ರಿ ಆಗ್ಬಿಟ್ಟ, ಹೀರೋ, ದೊಡ್ಡ ವಿಲನ್ ಹೀರೋ ಎಂಟ್ರಿ ಆಯಿತು. ಆ ಎಂಟ್ರಿ ಆದ ನಂತರದಲ್ಲೇನು, ಅವ್ರ ಮನೆಯಲ್ಲೆಲ್ಲ ಸಕಾರಾತ್ಮಕ ಇದ್ದಾರೆ, ಪಿತೃಗಳೆಲ್ಲ ಜಾಗೃತಿಯಾಗಿದ್ದಾರೆ, ನೋಡ್ತಾ ಇದ್ದಾರೆ, ದೈವಬಲ ಗುರುಬಲ ಐತೆ, ಮನೆ ದೇವ ಕುಲದೈವದ ದೃಷ್ಟಿ ಇದೆ, ಅವ್ರ ಮನೇಲಿ ಚೆನ್ನಾಗಿ ಪೂಜೆನೂ ಮಾಡ್ತಾ ಇರ್ತಾರೆ, ದೇವ್ರ ವಾಸ ಇದ್ದಾರೆ. ಈಗ ತಾಂತ್ರಿಕ ಪ್ರವೇಶ ಮಾಡ್ಲಿಕ್ಕಾಗುತ್ತಾ, ಹಾನಿ ಮಾಡ್ಲಿಕ್ಕಾಗುತ್ತಾ? ಅವ್ರ ಮನೆ ದೈವ ಕುಲದೈವವನ್ನು ಅವ್ರ ಕೋಪ ಮಾಡಿಕೊಂಡು ಹೋಗುವಂತ ಮಾಡ್ಲಿಕ್ಕಾಗತ್ತಾ, ಅಥವಾ ಅವನ ಜೊತೆ ಬರುವಂತ ಮಾಡ್ಲಿಕ್ಕಾಗತ್ತಾ? ಯಾವ ಕುಲದೈವ ಯಾವ ಮನೆ ದೈವ ಅಂತ ತಾಂತ್ರಿಕ ಕೆಟ್ಟ ಹುಳಗಳು ಅವ್ರ ಜೊತೆ ಹೋಗೋದಿಲ್ಲ. ಇಲ್ಲಿ ಗಮನಿಸಿ, ಯಾವುದು ಕುಟುಂಬದಲ್ಲಿನ ಮನುಷ್ಯ ವರ್ಗ ಇರುತ್ತೆ, ಆ ಮನುಷ್ಯ ವರ್ಗದಲ್ಲಿ ಆಸೆ ಆಕಾಂಕ್ಷೆಗಳಂತ ಇರ್ತಾವೆ. ಏನಾದರೂ ವಯಸ್ಸಿಗೆ ಬಂದ ಮಕ್ಕಳಿದ್ರೆ ಪ್ರೀತಿ ಪ್ರೇಮಕ್ಕೆ ತೊಡಗಿಸೋದು, ಯಾವುದು ಇವರ ಆಚರಣೆಗೆ, ಇವರ ಕುಟುಂಬದ ಆಚರಣೆಗೆ ತದ್ವಿರುದ್ಧವಾಗಿರುತ್ತೆ ಅಂತಹ ಆಚರಣೆ ಇರ್ತಕ್ಕಂಥ ಹೆಣ್ಣು ಗಂಡಿನ ಸಂಪರ್ಕ ಮಾಡಿಸ್ಕೊಡೋದು, ಕುಡಿಯೋದು, ತಿನ್ನೋದು, ಇಸ್ಪೀಟಾಡೋದು, ಕಳ್ತನ ಮಾಡೋದು, ಸುಳ್ಳು ಹೇಳೋದು, ಮನೇಲಿ ಇದ್ದಿದ್ದನ್ನು ಕತ್ಕೊಂಡು ಹೋಗೋದು, ಯಾವ್ಯಾವುದೋ ಹಾನಿಕಾರಕ ಕಾರ್ಯಗಳನ್ನು ಮಾಡೋದು. ಒಂದು ಜೀವ ರೀತಿಯಾಗಿ ಸಿಗಾಕೊಂಡು ಸಾಕು ಅವನಿಗೆ. ಆ ಜೀವದ ಮುಖೇನ ಇಡೀ ಕುಟುಂಬವನ್ನು ಸರ್ವನಾಶ ಮಾಡಿಬಿಡ್ತಾನೆ. ಅವ್ರ ಮನೆ ಜೀವನ ಅವ್ರ ಮನೆಗೆ ಬರ್ದೇ ಇರೋ ರೀತಿಯಾಗಿ ಅವ್ರ ಕುಟುಂಬದವ್ರು ತಾನೇ ನಿರ್ಬಂಧಿಸ್ಲಿಕ್ಕಾಗತ್ತೆ. ಅವ್ರಿಗೆ ಗೊತ್ತಿರುತ್ತಾ? ಅವ್ರಿಗೆ ಗೊತ್ತಿರೋದಿಲ್ಲ. ಯಾರು ಡ್ರಿಂಕ್ಸ್ ಮಾಡ್ಕೊ ಬಂದವ್ರು ನೋಡಿ ಅವ್ರು ಮಾತಾಡ್ಸ್, ಏನು ತಲೆನೋವು ತಲೆನೋವು ತಲೆ ನಾವು ಮಂಕ ಬರ್ತೀನಿ ಅಂತ. ಯಾರು ಯಾವುದೇ ಏನಾದ್ರು ಕಾರ್ಯ ಮಾಡಿದ್ರೆ ಊಗೆ ಮಾತಾಡ್ಬಿಟ್ರೆ ಪತ್ರ ಮಾಡ್ಬಿಡ್ತಾರೆ, ಗೊತ್ತಾಗ್ಬಿಡುತ್ತೆ. ಅದರಿಂದಾಗಿ ಇಲ್ಲ ನಂಗೆ ಬಲು ನಿದ್ದೆ ಬರ್ತದೆ, ಸುಸ್ತಾಗಿದೆ, ಅಯ್ಯೋ ನಮ್ಮ ಮೈ ಕೈ ಎಲ್ಲ ನೋವು. ಗಂಡ್ಮಕ್ಳಾದರೆ ಆ ವಯಸ್ಸಿಗೆ ನಾವು ಏನು ಹೇಳಕ್ಕೆ ಯಾರು ಇದ್ದಾರೆ ಅಲ್ವಾ? ಅಪ್ಪ ಅಮ್ಮ ಕೇಳಕ್ಕೆ ಹೋಗ್ತಾರಾ, ಏನಾಯ್ತು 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 ಅಂತ, ಏನು ಬೆಳ್ದಾನೆ ಇನ್ನೆಂಥದ್ದು ಕೇಳೋದು ಅಂತ ಅವ್ರು ಸುಮ್ಮನೆ ಇರ್ತಾರೆ ಅಲ್ವಾ? ಹಾಗಾಗಿ ಅದು ಎಲ್ಲ ಅವರು ಮುಚ್ಚಬೇಕಲ್ವ ಅದೆಲ್ಲ ವಿಷಯಗಳನ್ನ. ಅವರು ಅವ್ರ ಅಪ್ಪ ಅಮ್ಮಂಗೆ ಗೊತ್ತಾಗದೇ ಇರುತ್ತೆ, ಅಣ್ಣ ತಂಗಿರ ಅಕ್ಕ ತಂಗಿಯರಿದ್ರು ಗೊತ್ತಾಗಬಾರ್ದಲ್ವ. ಅದಕ್ಕೆ ಅಯ್ಯೋ ನನಗೆ ಇವತ್ತು ತುಂಬ ಕೆಲಸ ಜಾಸ್ತಿ ಆಯಿತು, ಅದರಿಂದ ಮೈ ಕೈ ನೋವೆಲ್ಲ ಎಲ್ಲಿ ಇದಾಗ್ಬಿಟ್ಟಿದೆ, ನಾನು ನಂಗೆ ಊಟ ಬೇಡ ಕಣಮ್ಮ, ಏನು ಬೇಡ ಕಣಮ್ಮ, ನಾ ಹೋಗಿ ಮಲ್ಕೊಬಿಡ್ತೀನಿ ಅಂತ ಹೇಳಿ ಎಲ್ಲ ತಪ್ಪಿಸ್ಕೊಂಡು ಹೋಗುತ್ತೆ. ಪಾಪ ಅವ್ರಿಗೇನು ಗೊತ್ತಾಗುತ್ತೆ, ಏನೋ ನನ್ನ ಮಗ ಒಳ್ಳೆಯವನು, ಅವ್ರು ಚಿಕ್ಕದ್ರಿಂದ ನೋಡಿರ್ತಾರೆ, ಒಳ್ಳೆಯವರು ಇರ್ತಾರೆ. ನನ್ನ ಮಗ ಹಿಂಗೆ ಕೆಲಸ ಮಾಡ, ನನ್ನ ಮಗಳು ಹಿಂಗೆ ಕೆಲಸ ಮಾಡಿದ್ದಾಳೆ ಅಂದ್ಕೊಳ್ಳೋ ನಂಬಿಕೆಗೆ ಏನು ಮಾಡ್ತಾರೆ, ಆಯ್ತು ಬಿಡಪ್ಪ, ಅಯ್ಯೋ ಊಟ ಇಲ್ದಲೆ ಮಂಕೊಬಿಡ್ತಲ್ಲ ಅಂತ ಕರುಣೆಯಿಂದ ಒಂಥರ ಮರುಗ್ತಾರೆ ಅಪ್ಪ ಅಮ್ಮ. ಆದರೆ ಅವು ಹೋಗಿ ಅಂಥವ್ರು ಬಲ್ಪುಷಿ ಮಾಡಿಬಿಡ್ತಾರೆ. ಕೆಟ್ಟವ್ರ ಸಂಪರ್ಕಕ್ಕೆ ಸೇರಿಸ್ಬಿಟ್ರೆ ಸಾಕು ಮಕ್ಕಳನ್ನ, ಅಂತಿಂತೂ ಆಗ್ಬಿಡ್ತಾರೆ ಅವ್ರು ಪಟ್ಟಂತ ಬೇಗ ಬೇಗ. ಆಗ ಅವ್ರು ಎಲ್ಲ ಮುಚ್ಕೊಂಡು ಮುಚ್ಕೊಂಡು ಬಂದಿರ್ತಾನಲ್ಲ, ಆಗ ಅವನನ್ನೇನು ತಡಿಲಿಕ್ಕಾಗೋದಿಲ್ಲ. ಅವ್ರ ಮನೆ ಜೀವನ ನಮ್ಮ ಮನೆಗೆ ಬರಬೇಡ ಅಂತ ತಡೀತಾರೆ ಯಾರು, ಅವ್ರಿಗೂ ಗೊತ್ತಿರೋದಿಲ್ಲ, ತಡೆಯೋದು ಇಲ್ಲ. ಆಗ ಆರಾಮದಾಯಕವಾಗಿ ಪ್ರವೇಶ ಮಾಡ್ತಾನೆ ಅವನ ಮನೇನ. ಹಾನಿಕಾರಕ ಆತ್ಮಗಳೆಲ್ಲ ಬಿಡ್ತಾನೆ, ಆ ಮನುಷ್ಯನ ದೇಹಕ್ಕೆ ಬಿಡ್ತಾನೆ, ಹುಡುಗನ ದೇಹಕ್ಕೆ, ಹುಡುಗಿರ ದೇಹಕ್ಕೆ ಬಿಡ್ತಾನೆ. ಮಕ್ಕಳು ಯಾವ ಓದ್ತಾ ಇರ್ತಾವಲ್ಲ ಅವ್ರುಗಳ ಇದಕ್ಕೆ ಬಿಡ್ತಾನೆ. ಅಥವಾ ಏನಾರು ಬಿಟ್ಟು ವೃತ್ತಿ ಗೀತಿ ಮಾಡ್ತಾ ಇದ್ದಂತ ಅಲ್ಲಿಗೂ ಬಿಡ್ತಾನೆ. ಅವ್ರ ದೇಹ ಕಲುಷಿತ ಮಾಡಿಬಿಡ್ತಾನೆ 100%. ಆಗ ಅವನು ಪ್ರವೇಶ ಮಾಡಿದ ಒಂದ್ಸರಿ ಕಲುಷಿತ ಆದಮೇಲೆ ಮನೆಯಲ್ಲಿ ವಾತಾವರಣ, ದೈವಶಕ್ತಿಗೆ ಯಾರು ಕಲುಷಿತ ಆದ್ರೂ ಸರಿ ಹೋಗೋದಿಲ್ಲ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಅವನ ಹಂತ ಹಂತವಾಗಿ ನಾನು ಬಿಸ್ನೆಸ್ ಕೆಟ್ಟದ್ದಂತೂ ಪ್ರಾರಂಭ ಮಾಡೋದಿಲ್ಲ 100%. ನಾನು ಮನೆ ಬಿಟ್ಟೋತ್ನಿ ಅನ್ನೋದಿಲ್ಲ, ನಾನು ಯಾವುದೇ ಕಾರಣಕ್ಕೂ ನಂಗೆ ಆಸ್ತಿ ಬೇಕು ಅಂತಲೂ ಕೇಳೋದಿಲ್ಲ, ನನಗೆ ವೆಹಿಕಲ್ ಬೇಕು ಅಂತಲೂ ಕೇಳೋದಿಲ್ಲ, ಏನು ಕೇಳೋದಿಲ್ಲ. ಅಪ್ಪ ನಾನು ಇಂಥ ಕಾರ್ಯ ಮಾಡ್ಬೇಕಂತ ಇದ್ದೀನಿ, ಬಿಸ್ನೆಸ್ ಮಾಡ್ಬೇಕಂತಿದ್ದೀನಿ, ನನ್ನ ಸ್ನೇಹಿತರಿದ್ದಾರೆ, ಅವ್ರ ಜೊತೆಗೆ ಸೇರ್ಕೊಂಡು ನಾನು ದೊಡ್ಡ ಬಿಸ್ನೆಸ್ ಮಾಡ್ಬೇಕಂತಿದ್ದೀನಪ್ಪ, ನನಗಿಷ್ಟು ಇನ್ವೆಸ್ಟ್ಮೆಂಟ್ ಬೇಕು.
ಪಾಪ ಅಪ್ಪಂಗೇನು ಹಿಂದೆ ಮುಂದೆ ಗೊತ್ತಿಲ್ಲ. ಅಪ್ಪ ಅಮ್ಮ ಸಾಕಾರ ಮಾಡಿ, ನನ್ನ ಮಗ ಏನು ಅಲ್ಲಪ್ಪ, ನೀನು ಜಾಬ್ ತಗೋ, ನೀನು ಅದನ್ನೆಲ್ಲ ಅದನ್ನು ಓದ್ತೀನಪ್ಪ, ಇದನ್ನು ಮಾಡ್ಬಿಡ್ತೀನಿ. ಯಾವುದು ಅಡ್ವರ್ಸ್ ಒಂದು ಮಾತು ಕೂಡ ಆಡೋದಿಲ್ಲ ಆ ಜೀವ ಅಪ್ಪ ಅಮ್ಮನ ಜೊತೆ. ಕ್ಲೂ ಕೊಡೋದಿಲ್ಲ, ತಾಂತ್ರಿಕ ಕ್ಲೂ ಕೊಡೋಕೆ ಬಿಡೋದಿಲ್ಲ. ಯಾವಾಗ ಪಾಪ ಅವರು ನಿಜ ಅಂತ ನಂಬ್ಕೊಂಡು ತೊಗೊಂಡೋಗಿ ಆ ಮಗ ಓದ್ತಾನೂ ಇದ್ದಾನೆ, ಜೊತೆಗೆ ಬಿಸ್ನೆಸ್ಸು ಕೂಡ ಮಾಡ್ತಾನೆ, ಹಾಗೆ ಹೀಗೆ ಅಂದ್ಕೊಂಡು ಯಾರ್ದಾರು ಕುಟಿಲ ಬುದ್ಧಿಯವರು, ಮೋಸ ಮಾಡ್ತಕ್ಕಂಥವ್ರು, ಕೊಲೆ ಮಾಡ್ತಕ್ಕಂಥವ್ರು, ಅವನವನ ಕೊಲೆ ಮಾಡ್ತಕ್ಕಂಥವ್ರು, ಮೋಸ ಮಾಡ್ತಕ್ಕಂಥವ್ರು ಇದ್ರೆ, ಇಲ್ಲ ಅವನನ್ನೇ ಯಾವ್ದಾದ್ರು ಒಂದು ಕೆಟ್ಟ ಕೆಲಸ ಕಾರ್ಯಗಳಿಗೆ ತೊಡಗಿಸ್ಕೊಳ್ತಕ್ಕಂಥ ರೌಡಿಸಮ್ ಇತ್ಯಾದಿ ಮಾಡ್ತಕ್ಕಂಥವ್ರು ಇದ್ದರೆ ಗುಂಪಿಗೆ ಸೇರಿಸ್ಬಿಡ್ತಾರೆ. ಇವ್ನು ಯಾವ್ದು ಹೇಳೋದಿಲ್ಲ ಮನೆಗೆ, ಹಾಂ ಹಾಕ್ತಾ ಇದ್ದೆ, ಹೇಗೆ ಮಾಡ್ತೀನಿ, ನಂಬಿಕೆ ಇರುತ್ತೆ ಅವ್ರಿಗೆ. ನನ್ನ ಮಗ ಇಂಟೆಲಿಜೆಂಟ್ ಇದ್ದಾನೆ, ಬುದ್ಧಿವಂತಿದ್ದ, ನಾವು ದೇವ್ರ ಪೂಜೆ ಮಾಡ್ತೀವಿ, ಹಾನಿ ಆಗೋದಿಲ್ಲ. ದೇವ್ರ ಸೂಚನೆಗಳನ್ನು ಅಂತಿತ್ತು ಕೊಡ್ತಾ ಇರ್ತಾರೆ ಆ ಟೈಮಲ್ಲಿ. ಆದರೆ ಇವರು ಎಚ್ಚೆತ್ಕೊಳ್ಳಿಕ್ಕಾಗೋದಿಲ್ಲ ಆ ಟೈಮಿಗೆ, ಗೊತ್ತಿರೋದಿಲ್ಲಲ್ಲ ಮೊದಲಿಂದ ಈ ಥರ ಎಲ್ಲ ಹಾನಿ ಆಗ್ತಾ ಆಗುತ್ತೆ, ಈ ಥರದಲ್ಲೂ ಇರುತ್ತೆ ಹೀಗೆಲ್ಲ ಅಂತ ಗೊತ್ತಿರೋದಿಲ್ಲ ಪಾಪ. ಆಗ ಅವ್ರಿಗೊಂದು ಗೊತ್ತ, ಏನೋ ಒಂದು ಕನ್ಸ್ಬಿಟ್ಟೈತೆ, ಭಾರಿ ಎಚ್ಚರಿಕೆ ಇರಬೇಕು, ಹಾಗೆ ಹೀಗೆ ಏನೋ ಒಂದು ಅಂದ್ಕೊಂಡಿರ್ಬೋದು ಅಷ್ಟೇ. ಆದರೆ ಅದಕ್ಕೇನು ಕಾರ್ಯ ಮಾಡೋದಿಲ್ಲ ಅವರು, ಸುಮ್ಮನಾಗ್ಬಿಡ್ತಾರೆ. ಅವ್ನು ಬೆಳೆದು ವ್ಯವಹಾರದಲ್ಲಿ ಮುಂದುವರ್ದು ಮುಂದುವರ್ದು ಹೋಗ್ಬಿಟ್ಟು ಲಾಸ್ ಮಾಡ್ಕೋತಾನೆ, ಮನೆಗೆ ಹೇಳೋದಿಲ್ಲ, ಅಥವಾ ದೊಡ್ಡ ದೊಡ್ಡ ಹಾನಿಗೊಳಪಟ್ಬಿಡ್ತಾನೆ, ಯಾವ್ದಾದ್ರು ಕ್ರೈಮಿಗೆ ಅವನನ್ನು ಅಟೆಂಪ್ಟ್ ಮಾಡಿಸ್ತಾರೆ, ಯಾವ್ದಾದ್ರು ಕ್ರೈಮ್ನ ಸಿಕ್ಕಿಸ್ತಾರೆ, ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಈ ರೀತಿಯಾಗಿ ಏನಾಗುತ್ತೆ, ಒಂದು ಜೀವಕ್ಕೆ ಹಾನಿ ಮಾಡ್ತಾರೆ. ಹಣ ಹೋಯ್ತು, ವ್ಯವಹಾರ ಹೋಯ್ತು, ನಂತರದಲ್ಲಿ ಕಲುಷಿತ ಆಗಲಿಕ್ಕೆ ಅವ್ರ ಮನೆಯಲ್ಲಿರ್ತಕ್ಕಂಥವ್ರು ಒಂದೊಂದಾಗಿ ಒಂದೊಂದು. ಅವ್ನು ಕುಡ್ಕೊಂಡು ಕುಡ್ಕೊಂಡು ಬಂದಂದರೆ ಅದು ಸ್ವಲ್ಪ ಎಷ್ಟು, 1 ವರ್ಷ 2 ವರ್ಷ 3 ವರ್ಷ ಆಗಿರ್ಬೋದು. ಅವ್ರು ಕುಡ್ಕೊಂಡು, ಓ ನನ್ನ ಮಗ ಕುಡಿತಾನೇ ಅಂತ ಆಗ ಅಪ್ಪ ಆಗ ಅನಲೈಸ್ ಆಗುತ್ತೆ, ಆಗ ಗೊತ್ತಾಗುತ್ತೆ, ಅಮ್ಮಂಗೆ ಗೊತ್ತಾಗುತ್ತೆ. ಏನು ಮಾಡ್ತಾರೆ, ಬೈತಾರೆ, ಜಗಳ ಮಾಡ್ತಾರೆ, ಶುರು ಮನೇಲಿ ಜಗಳ ಹಾಕೋದನ್ನ. ಈ ರೀತಿ ಆದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಆಗ ಪೂಜೆ ಕೈಕರ್ಯಗಳನ್ನು ಮಾಡಿಸ್ಬೇಕು, ಅದು ಮಾಡಿಸ್ಬೇಕು, ಇದು ಮಾಡಿಸ್ಬೇಕು ಅನ್ನೋ ನೆವದಲ್ಲಿ ಟುಪ್ಪಿ ಹಾಕೊಂಡು ಬರ್ತಾರಲ್ಲ, ಈ ಟುಪ್ಪಿ ಹಾಕಕ್ಕೆ ಬರ್ತಾರಲ್ಲ, ಅದು ಮೋಸ ಮಾಡ್ಲಿಕ್ಕೆ ಬರ್ತಾರಲ್ಲ, ಅವ್ರ ರೀತಿಯಾಗಿ ಜೋಗಿ ಹಂಗೆ ಅದನ್ನ ತಲೆ ಬಟ್ಟೆ ಕಟ್ಕೊಂಡು ಅದನ್ನ ಕಟ್ಕೊಂಡು ಹಿಡಿದುಕೊಂಡು, ಅಥವಾ ನಾವು ಹಿಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ, ಹಂಗಾತ್ ಹಿಂಗಾತ್ ಹಂಗಾತ್ ಹಿಂಗಾತ್ತೆ ಅಂತ ಹೇಳ್ಬಿಟ್ಟು ಕಟುಕತನ ಹೇಳೋದು, ಕಟುಕು ಅಂತಲೇ ಎಂಥದ್ದು ಒಂದು ಹೇಳೋದು. ಊರ ಮನೇಲಿ ಹೇಳ್ಕೊ ಹೋಗೋದು ಏನೇನಾರು, ಓ ಇದ್ಯಾಕ ನಮ್ಮನೆಗೆ ಹೇಳ್ತಾರೆ ಹಂಗಿತ್ತಲ್ಲ ಅಂತ ಹೇಳ್ಬಿಟ್ಟು ಹೆಣ್ಮಕ್ಳು ಗಂಡ್ಮಕ್ಳು ಅವ್ರ ಮನೇಲಿ ಇರ್ತಾರಲ್ಲ, ಅವ್ರ ಅಪ್ಪ ಅಮ್ಮ ಯಾರೋ ಕರೆದು ಪೂಜೆ ಇತ್ಯಾದಿ ಏನಾದ್ರು ಮಾಡಿಸ್ತೀನಿ ಅಂತಂದರೆ ಆ ಸಂದರ್ಭದಲ್ಲಿ ಏನೋ ಕಲುಷಿತಕ್ಕೆ ಅವ್ರ ಮನೆಯಲ್ಲಿ ಎಂಟ್ರಿ ಕೊಟ್ಬಿಟ್ರು. ಆಗೇನಾಗುತ್ತೆ, ದೈವಶಕ್ತಿ ಇದ್ದಂತಹ ಪಕ್ಷದಲ್ಲಿ ಆ ಜೀವ ದಾರಿ ತಪ್ಪಿ ಹೋಗಿ ಹಾನಿಗೊಳಗಾಗಿರೋ ಕಾರಣದಿಂದ, ಅವ್ರ ಕುಟುಂಬದಲ್ಲಿ ಆ ರೀತಿಯಾದಂಥ ಸಮಸ್ಯೆಗಳು ಮತ್ತು ದುಷ್ಟಶಕ್ತಿಗಳ ಎಂಟ್ರಿ ಆಗಿರೋ ಕಾರಣದಿಂದ ಅವರು ಆ ಮನೆಯಲ್ಲಿ ವಾಸ ಮಾಡೋದಿಲ್ಲ ದೈವಶಕ್ತಿ. ಆಗ ಅವರ ಮೂಲ ದೇವಸ್ಥಾನಗಳು ಯಾವ್ದಿರ್ತಾವೆ ಅಲ್ಲೇ ವಾಸ ಇರ್ತಾರೆ, ಅಲ್ಲೂ ಇರ್ತಾರೆ, ಮೊದಲೇ ಇರ್ತಾರೆ. ಆದರೆ ಒಂದಂಶ ಈಗ ನಮ್ಮದೇ ಹೆಸರಿದೆ ಅಲ್ವಾ, ಎಷ್ಟೆಷ್ಟು ದಾಖಲಾತಿಗಳಲ್ಲಿ ಇಲ್ಲ, ಯಾವ್ಯಾವ ಕಡೆ ಇಲ್ಲ ನಮ್ಮ ಹೆಸರು, ಅದೆಲ್ಲ ನಮ್ಮ ಹೆಸರೇನೆ. ನಮ್ಮ ಪ್ರಾಪರ್ಟಿನಲ್ಲಿದ್ದರೆ ಅದು ನಮ್ಮ ಹೆಸರೇ, ನಮ್ಮ ಎಜುಕೇಷನ್ ಡಾಕ್ಯುಮೆಂಟಲ್ಲಿದ್ದರೆ ಅದು ನಮ್ಮ ಹೆಸರೇ, ಅಥವಾ ಬ್ಯಾಂಕು ಇತ್ಯಾದಿ ಕಡೆ ಇದ್ದರೆ ಅದು ಅದರಲ್ಲಿದ್ದರೆ, ಎಲ್ಲ ಕಡೆ ಎಲ್ಲೆಲ್ಲಿ ಇರುತ್ತೆ ಅದೆಲ್ಲ ನಮ್ಮ ಹೆಸರೇ, ನಾವೇನೆ, ಹೌದಲ್ವಾ? ಈಗ ನಾನು ಫಿಸಿಕಲ್ ಇದ್ದೆ, ನೀವು ಇದ್ದೀರಿ, ಹಾಗೆ ನಿಮ್ಮ ಹೆಸರುಗಳೆಲ್ಲೆಲ್ಲ ಇರುತ್ತೆ ಅದು ನಿಮ್ಮದೇ ಅಲ್ವಾ? ಅಕೌಂಟು, ಹಣ, ಅಥವಾ ಹೆಸರು, ಒಂದು ಎಜುಕೇಷನ್ನು, ಜಾಬು ಇತ್ಯಾದಿ ಎಲ್ಲ ನೀವೇ. ಹಾಗೇನೇ ದೈವಶಕ್ತಿ ಕೂಡ ಇರುತ್ತೆ. ಈಗ ನಿಮ್ಗೆ ಅಲ್ಲಿ ಆ ಸಂಸ್ಥೆಯಲ್ಲಿ ಅದಾಗಲಿಲ್ಲ, ಆ ಹೆಸರು ತೊಗೊಬಿಟ್ರು ವಾಪಸ್ಸು. ಎಲ್ಲಿ ಹೆಸರು ಕೊಟ್ಟಿದ್ರೆ ಆ ಹೆಸರು ತೊಗೊಬಿಟ್ರು ಅಲ್ಲಿಂದ. ಹಾಗೆ ದೈವಶಕ್ತಿ ಆ ಮನೆಯಿಂದ ಮೂಲ ಸ್ಥಾನಕ್ಕೆ. ಈ ರೀತಿಯಾಗಿ ಒಬ್ಬ ತಾಂತ್ರಿಕ ಇದ್ದವನು ಏನು ಮಾಡ್ತಾನೆ, ಮನೆಯಲ್ಲಿ ಇರ್ತಕ್ಕಂಥ ದೈವಶಕ್ತಿನ ಆ ಮನೆಯಿಂದ ದೂರೀಕರಿಸಿ ಏನು ಮಾಡ್ತಾನೆ, ಒಬ್ಬೊಬ್ಬರಾಗಿ ಜಗಳಾಡ್ತಾರೆ, ಒಬ್ಬೊಬ್ಬರಾಗಿ ಆತ್ಮಹತ್ಯೆಗೊಳಗಾಗ್ತಾರೆ, ಒಬ್ಬೊಬ್ಬರಾಗಿ ದಾರಿ ಬಿಟ್ಟೋಗ್ತಾರೆ, ಒಬ್ಬೊಬ್ಬರಾಗಿ ಮನೆಯಿಂದ ಬಿಟ್ಟೋಗ್ತಾರೆ, ಒಬ್ಬೊಬ್ಬರಾಗಿ ಆಸ್ತಿ ಕೇಳ್ಕೊಂಡು ಜಗಳ ಮಾಡಿಕೊಂಡು ಸಾಯ್ತಾರೆ. ಕೋರ್ಟು, ಕಚೇರಿ, ಪೊಲೀಸ್ ಸ್ಟೇಷನ್ನು, ಪಂಚಾಯಿತಿ, ಮರ್ಯಾದೆ ಎಲ್ಲ ಹಾಳು ಮಾಡಿಕೊಂಡು ಜೀವನವನ್ನು ನಷ್ಟ ಮಾಡ್ಕೋತಾರೆ. ಆ ದೈವಶಕ್ತಿನ ಅವನು ಬಂಧಿಸಿ ಕರ್ಕೊಂಡು ಹೋಗ್ಲಿಕ್ಕಾಗತ್ತಾ? ಆ ರೀತಿಯಾಗಿ ಶಕ್ತಿ ಸಾಮರ್ಥ್ಯ ಇದ್ರೆ ಅವನು ಯಾಕೆ ಇನ್ನೊಬ್ರ ಮನೆಗೆ ಬಂದು ಆ ದೈವಶಕ್ತಿನ ಬಂಧಿಸಿ ಕರ್ಕೊಂಡು ಹೋಗೋಕೆ ಬರ್ತಾನೆ? ಅವನಿಗೆ ಅಷ್ಟೊಂದು ಸಾಮರ್ಥ್ಯ ಇದ್ರೆ, ಒಂದು ದೈವಶಕ್ತಿನೇ ಬಂಧಿಸೋಷ್ಟು ಸಾಮರ್ಥ್ಯ ಇದ್ರೆ ಅವ್ನು ಇನ್ನೊಬ್ಬನ ಮನೆಗೆ ಯಾಕೆ ಹೋಗ್ಬೇಕು? ಅವ್ನು ಕೂತಲ್ಲೇ ಮಾಡ್ಬೋದು ಆ ಕಾರ್ಯನ, ಹೌದಲ್ವಾ? ಅವನು ಅಸಮರ್ಥ, ದೈವಶಕ್ತಿನಾಗಿ ಕರ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಯಾವ್ದಾದ್ರು ಒಂದು ಮಾತು, ಈ ಶಾಬರ ಮಂತ್ರಗಳನ್ನು ಸಿದ್ಧಿ ಮಾಡ್ಕೊಂಡಿರ್ತಾರಲ್ಲ, ಆಣೆ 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 ಮಾಡಿ ಆ ಟೈಮಲ್ಲಿ ಅದು ಸಿದ್ಧಿ ಆಗಿದ್ರೆ ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ದೈವಶಕ್ತಿಗೆ ತಟಸ್ಥವಿರ್ತಕ್ಕಂಥ ಸಂದರ್ಭ ಬಂದ್ಬಿಡುತ್ತೆ. ಅವ್ರ ಕುಟುಂಬದವರಿಗೆ ಹೆಲ್ಪ್ ಮಾಡ್ಲಿಕ್ಕೆ ಆಗೋದಿಲ್ಲ ಆಗ ಆ ಮಂತ್ರದ ಕಾರಣದಿಂದ. ಅವ್ನು ವಾಗ್ದಾನ ತಗೊಬಿಡ್ತಾನೆ, ನಾನು ಹಿಂಗೆ ಹೇಳಿದ್ದೀನಿ, ಹಿಂಗೆ ಹಿಂಗೆ ಹಿಂಗೆ, ಇಂಥವ್ರಿಗೆ ಹಿಂಗಾಗ್ಲಿ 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 ಅಂತ ಹೇಳಿದ್ದೀನಿ, ಇದು ಮಾಡಿದೆ, ಅವ್ನು ಮಾಡಿರ್ತಾನೆ ಸಾಧನೆನ. ಆಗೇನಾಗ್ತಾರೆ, ಆ ಒಂದು ಯಾವುದೇ ಜೀವ ಆಗಲಿ ಕೆಟ್ಟ ಮಾಡಿದ್ರೆ ಅದು ಕೆಟ್ಟ ಫಲ ಅದು ಅನುಭವಿಸ್ತೇ ಅನುಭವಿಸುತ್ತೆ, ತಾಂತ್ರಿಕನಾದ್ರೂ ಅಷ್ಟೇ. ಆದರೆ ಅವನು ಶ್ರಮ ಪಟ್ಟಿರ್ತಾನೆ ಆ ಟೈಮ್, ಆ ಶ್ರಮಕ್ಕೆ ಆ ಸಮಯಕ್ಕೆ ಬೆಲೆ ಸಿಕ್ಬಿಡುತ್ತೆ. ಏನು ಜಪ ಮಾಡಿರ್ತಾನೆ ನಿರಂತರ, ಅವನು ಆಯಸ್ ಕಳ್ಕೊಂಡಿರ್ತಾನೆ ಆ ಟೈಮಲ್ಲಿ, ವಯಸ್ಸು ಹೋಗಿರುತ್ತೆ, ಬೇರೆ ಸುಖ ಸಂತೋಷ ಇತ್ಯಾದಿ ಯಾವುದೂ ಕಾರ್ಯದಲ್ಲಿ ಇರೋದಿಲ್ಲ, ಅವನ ಆ ಸಮಯನ ವಿನಿಯೋಗಿಸಿರ್ತಾನೆ. ಅದಕ್ಕೇನು ಮಾಡ್ತಾನೆ, ದೈವಶಕ್ತಿ ಅಂತ ಸಂದರ್ಭದಲ್ಲಿ ಅವ್ರ ಮೇಲೆ ಆಣೆ ಇವ್ರ ಮೇಲೆ ಆಣೆ ಅಂತ ಏನೋ ಆಣೆ ಪ್ರಮಾಣ ಮಾಡಿಬಿಡ್ತಾನಲ್ಲ, ಅದನ್ನೆಲ್ಲ ಸಿದ್ಧಿ ಇದು ಮಾಡ್ಕೊಂಡಿರ್ತಾನೆ. ಆಗೇನಾಗುತ್ತೆ, ದೈವಶಕ್ತಿ ಇದು ಶ್ರಮ ಪಟ್ಟಿದೆ ಅನ್ನೋ ಕಾರಣಕ್ಕಾಗಿ ಸುಮ್ಮನಾಗ್ತಾರೆ. ಈ ರೀತಿಯಾಗಿರುತ್ತೆ. ಅವರು ಅಂಥ ಕಲುಷಿತ ಜಾಗಕ್ಕೆ ದೈವಶಕ್ತಿ ಏನು ಹೋಗೋದಿಲ್ಲ. ಸುಮ್ಮನೆ ನೀವು ಹತ್ರ ಭ್ರಮೆಗೆಲ್ಲ ತಿಳ್ಕೊಬೇಡಿ, ಅವ್ರು ಬಂಧಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ, ಅವರಿಗೆಲ್ಲ ಅವ್ರನ್ನ ತೊಗೊಂಡೋಗಿ ಅಲ್ಲಿ ಕಟ್ಟಾಕ್ಲಿಕ್ಕಾಗತ್ತೆ ಇಡೀ ಜಗತ್ತನ್ನ ಆಳ್ತಕ್ಕಂಥ ದೈವಶಕ್ತಿನ? ಆ ರೀತಿಯಾಗಿಲ್ಲ. ಆ ಟೈಮಲ್ಲಿ ಹೆಲ್ಪ್ ಮಾಡೋದಿಲ್ಲ ಅವ್ರ ಕುಟುಂಬ ವರ್ಗದವ್ರಿಗೆ ಅಷ್ಟೇ. ಅವನು ಹಂಗೆ ಕಟ್ಕೊಂಡು ಕರ್ಕೊಂಡು ಹೋಗೋದಾಗಿದ್ರೆ ಏನು ರಾವಣನ ಗ್ರಹಗಳನ್ನೆಲ್ಲ ಆಗ ಇದು ಮಾಡ್ಕೊಂಡು ಮೇಘ್ನ ತುಟ್ಲಿ ಅಂತ ಹೇಳ್ಬಿಟ್ಟು ಮಾಡಿದ್ನಲ್ಲ, ಹಾಗೆ ಹಾಗೆ ಮಾಡ್ಲಿಕ್ಕೆ ಆ ಥರದಲ್ಲಿ ಇಡೀ ಜಗತ್ತಲ್ಲಿ ಯಾರಿಲ್ಲ. ಶ್ರೀಮನ್ ನಾರಾಯಣ ಅಂತ ಒಂದು ವೇದಿಕೆಯನ್ನು ಕಲ್ಪನೆ ಇದು ಕಲ್ಪಿಸಿತ್ತು ಆ ಟೈಮಲ್ಲಿ. ಆಗಂತ ಘಟನೆಗಳು ನಡೆದು ಅದು ಈಗಿನ ಕಾಲಕ್ಕೆ ಆಗೋದಿಲ್ಲ. ಆ ಥರ ಎಲ್ಲ ಇರೋದಿಲ್ಲ. ದೈವಶಕ್ತಿನ ಕಟ್ಕೊಂಡು ಕಟ್ಟು ಹಾಕ್ಬಿಟ್ಟು ತೊಗೊಂಡೋಗ್ತಾರೆ ಮಾಡ್ತಾರೆ, ಆ ಥರ ಇಲ್ಲ. ಅವರೇನು ಇದಾ ದೈವಶಕ್ತಿ ಅಂತಂದರೆ ಆ ಥರ ಅಲ್ಲ. ಹಂಗೆಲ್ಲ ಈಗ ಎಷ್ಟೋ ಜನ ಇರ್ತಾರೆ, ಅವ್ರನ್ನ ಕಟ್ಟಿ ತೊಗೊಂಡೋಗ್ಬಿಟ್ಟಿದ್ದಾರೆ, ಅವ್ರನ್ನ ಬಂಧನ ಮಾಡ್ಕೊಂಡು ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರು ಯಾಕೆ ಅಲ್ಲಿಗೆ ಯಾಕೆ ಹೋಗ್ತಾರೆ? ಅವನ ಹತ್ರ ಅವನೇನು ಅವನ ಮನೆ ಕುಲದೈವ ಅಲ್ಲ, ಮನೆ ದೈವ ಅಲ್ಲ, ಅವನ ಇಷ್ಟ ದೈವ ಅಲ್ಲ. ಅವನ ಯಾವೊಂದು ಆಣೆ ಪ್ರಮಾಣ ಏನು ಮಾಡ್ತಾನೆ? ನೀನು ನನ್ನ ಜೊತೆ ಬರ್ಬೇಕಂತ ಎಲ್ಲಿದೆ ಮಂತ್ರದಲ್ಲಿ, ನಾನು ಕರೆದಾಗ ನೀನು ಬರ್ಬೇಕಂತ ಅದು ಭಗವಂತ ಇಟ್ಟಿದ್ದಾನೆ. ನಿಮ್ಮ ಸಮಸ್ಯೆ ಇದ್ದರೆ ನಿಮಗೆ ತಿಳಿಲಿಲ್ಲ ಅಂದ್ರೆ ಕರೀರಿ, ನಾನು ಹೆಲ್ಪ್ ಮಾಡ್ತೀನಿ ಅಂತ. ಅದನ್ನು ಬಿಟ್ಟರೆ ನೀನು ಇನ್ನೊಂದು ಮನೇಲಿ ಇದ್ದಿದ್ದನ್ನು ಕರ್ಕೊಂಡು ನಿನ್ನ ಜೊತೆ ಕರ್ಕೊಂಡು ಹೋಗೋದಕ್ಕೆ ಎಲ್ಲಿದೆ, ಯಾವ ಶಾಸ್ತ್ರದಲ್ಲಿದೆ, ಎಲ್ಲಿದೆ ತೋರಿಸಿ ನೋಡೋಣ.
ಆದರೆ ಯಾವುದಿಲ್ಲ. ಆ ರೀತಿಯಾಗಿ ಅವ್ರನ್ನ ಬಂಧನ ಮಾಡ್ಕೊಂಡು ಕರ್ಕೊಂಡು ಹೋಗ್ತಕ್ಕಂಥದ್ದು ಆ ರೀತಿಯಾಗಿರೋದಿಲ್ಲ. ಅವನು ಅಲ್ಲಿನೇ ಕರ್ಕೊಂಡು ಹೋಗ್ಬೇಕಂತಿಲ್ಲ, ದೈವಶಕ್ತಿ ಎಲ್ಲ ಕಡೆಯಲ್ಲೂ ಕೂಡ ಇದ್ದಾರೆ. ಯಾರು ಬೇಕಾದರೂ ಒಂದು ಪೂಜೆ ಪ್ರಾರ್ಥನೆ ಮಾಡ್ಬೋದು. ಇನ್ನೊಬ್ಬರ ಮನೆಗೆ ಬಂದು ಅದು ತೊಂದರೆ ಕೊಡ್ಲಿಕ್ಕೋಸ್ಕರ ಆ ಥರ ಮಾಡಿರ್ತಾನೆ. ಹಾಗಾಗಿ ಆ ಸಂದರ್ಭದಲ್ಲಿ ಅವರು ಸಹಾಯ ಮಾಡ್ಲಿಕ್ಕೆ ಆಗೋದಿಲ್ಲ. ಆ ರೀತಿಯಾಗಿ ತಟಸ್ಥವಾಗಿರ್ತಕ್ಕಂಥದ್ದಿರುತ್ತೆ. ಅವ್ನು ಬಂಧನ ಮಾಡಿಕೊಂಡು ಅವನು ಇರ್ತಕ್ಕಂಥ ಕಲುಷಿತ ಜಾಗಕ್ಕಂತೂ ದೈವಶಕ್ತಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅವನನ್ನು ಅಲ್ಲೇ ಒಂದು ಕತೆ ಆಗ್ಬಿಡುತ್ತೆ. ಆ ಥರದ್ದೆಲ್ಲ ಅವ್ನು ಕಾರ್ಯ ಮಾಡ್ಲಿಕ್ಕೆ ಹೋದ್ರೆ ಅದೊಂದು ಜೀವ ಏನು ಕಾರ್ಯ ಮಾಡಿರುತ್ತೆ, ಏನು ಪ್ರಯತ್ನ ಮಾಡಿರುತ್ತೆ, ಆ ಮಂತ್ರ ಮಂತ್ರ ಹೇಳ್ಕೊಂಡು ಹೇಳ್ಕೊಂಡು ಅದಕ್ಕೂ ಕೂಡ ನಿರಾಸೆ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಆ ಟೈಮಿಗೆ ಶ್ರಮಕ್ಕೆ ತಕ್ಕ ಬೆಲೆ ಇರುತ್ತೆ ಅಷ್ಟೇ. ಅದು ಬಿಟ್ಟು ಬೇರೆ ಕಾರ್ಯಗಳು ನಡೆಯೋದಿಲ್ಲ ಅಂತ ಹೇಳ್ತೀವಿ. ಬಿಡು ನಾನು ಸುತ್ತಮುತ್ತ ಯಾರಿಗ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟ ಮತ್ತು ಸಮಸ್ಯೆ ಪಕ್ಷ ತುಪ್ಪದ ಪಕ್ಷ ಆರ್ಡರ್ ಮಾಡ್ಬೋದು. ಇದನ್ನು ಸ್ಪಿಲ್ತಗಳು ಮನೆಗೆ ಇಟ್ಕೊಂಡು ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆಸನ ಸಮಸ್ಯೆ ಮುಕ್ತರಾಗಿ ತಂತು ಮತ್ತು ಬಾಧೆಗಳಲ್ಲಿ ನಿವಾರಣೆ ಮಾಡ್ಕೊಂಡು ಲಕ್ಷ್ಮೀ ಕೃಪೆ ಪ್ರಾಪ್ತಿ ತುಪ್ಪ ಮಾಡ್ಕೊಂಡು ಲಭ್ಯ ಇದೆ. ಇದನ್ನು ಮನೆಯಲ್ಲಿ ಅಂಗಡಿ ಮುಂಗಟ್ಟುಗಳಲ್ಲಿ ವಸ್ತ್ರಗಳಲ್ಲಿ ಹಾಕೋದ್ರಿಂದ ಹಣಕಾಸಿನ ಅನುಕೂಲ ಬರುತ್ತೆ, ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹ ಪ್ರತಿಗೆ ತರಗತಿ ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಅನ್ಯ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಜಾತಕ ಪರಿಶೀಲನೆಯನ್ನು ಮಾಡಿಸ್ಬೋದು. ಈ ಅನ್ಯ ಸಮಸ್ಯೆಗಳಿದ್ದ ಪಕ್ಷದಲ್ಲೂ ಕೂಡ ಅದಕ್ಕೆ ಸೂಕ್ತ ಮಾರ್ಗದರ್ಶನ ಪರಿಹಾರದ ಬಗ್ಗೆ ಪರಿಶೀಲನೆ ಮಾಡಿಸ್ಕೊಂಡು ತಿಳಿಬೋದು ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ನಾನು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.